ಸುರೇಶ್ ಗುರುಗಳೇ, ಪ್ರತಿ ವರ್ಷ ಗೌರಿ ಪೂಜೆ ಮಾಡುವಾಗ ಒಬ್ಬೊಬ್ಬರು ಮನೆಯಲ್ಲಿ ಒಂದೊಂದು ಸಂಪ್ರದಾಯ ಇದ್ದೇ ಇರುತ್ತೆ. ಕೆಲವರು ಬೆಳಗ್ಗೆ ಎದ್ದು ಹೊಸ್ತಿಲ ಪೂಜೆ ಮಾಡ್ತಾರೆ. ಹೊಸ್ತಿಲ ಪೂಜೆ ಮಾಡೋದ್ರ ಮುಖಾಂತರ ಗೌರಿಯನ್ನ ಬರಮಾಡಿಕೊಳ್ಳುವಂಥ ಸಂಪ್ರದಾಯ ಇರುತ್ತೆ. ಇನ್ನು ಕೆಲವರು ಮನೆಯಲ್ಲಿ ಗೌರಿಯನ್ನ ಕೂರಿಸ್ತಾರೆ. ಸೊ ಯಾವುದು ಸಂಪ್ರದಾಯ ನಾವು ಪಾಲಿಸ್ಕೊಂಡು ಬಂದಿರುವಂಥದ್ದು ಓಕೆ, ಬಟ್ ಯಾವುದು ಸರಿಯಾದಂಥ ಒಂದು ಕ್ರಮ, ಗೌರಿಯನ್ನ ನಾವು ಹೇಗೆ ಮನೆಗೆ ಸ್ವಾಗತ ಮಾಡ್ಕೊಳ್ಳೋದು ಅಂತ?
ಓಕೆ, ಗೌರಿ ಅಂದರೆ ಈಗ ನಾವು ಡಿಸ್ಪ್ಲೇ ನೋಡ್ತಾ ಇದ್ದೀವಿ, ತೊಡೆ ಮೇಲೆ ಗಣಪತಿ ಕೂತಿರ್ತಕ್ಕಂಥದ್ದು.
ಹ್ಮ್
ಸೊ ಅಲ್ಲಿ ನಾವೆಲ್ಲ ಅಂದ್ಕೊಂಡಿದ್ದೀವಿ ಗೌರಿ ಅಂದರೆ ಪಾರ್ವತಿ ಗಣಪತಿಯ ತಾಯಿ ಅಂತ.
ಹ್ಮ್
ಗಣೇಶನಿಗೂ ಮತ್ತು ಸ್ವರ್ಣಗೌರಿ ಅಂತ ಕರಿತೀವೋ ಇಬ್ಬರು ಅಣ್ಣ ತಂಗಿ ಅಂತ.
ಹ್ಮ್ ಹ್ಮ್
ನಿಜ, ನಾವೆಲ್ಲರೂ ಅಂದ್ಕೊಳ್ಳೋದು ಪಾರ್ವತಿ ಅಂದರೆ ತಾಯಿ ಅಂತ. ಗೌರಿ ಅನ್ನೋದು ಹೆಸರು ಗಜಗೌರಿ ಬೇರೆ, ಇಲ್ಲಿ ನಾವು ಸ್ವರ್ಣಗೌರಿ ಅಂತ ಅದು ಪಿನ್ ಮಾಡಿ ಹೇಳ್ತಾರೆ. ಸ್ವರ್ಣಗೌರಿ, ಸ್ವರ್ಣ ಅಂದ್ರೆ ಬಂಗಾರ, ಚಿನ್ನ, ಅದು ಬೇರೆ, ಇದು ಸ್ವರ್ಣಗೌರಿ.
ಬಂಗಾರ, ಮಂಗಳಗೌರಿ ಅಂತ ಕೂಡ ಹೇಳ್ತಾರೆ. ಹಾ ಹ್ಮ್
ಗೌರಿ ಅಂದ್ರೆ ಒಂದು ದೇವಿ ಹೆಣ್ಣು, ಅದು ಸ್ವರ್ಣಗೌರಿ ಅಂತ ಕರಿತೀವಿ ನಾವು.
ಹ್ಮ್
ಯಾರೇ ಸ್ವರ್ಣಗೌರಿ? ಯಾವುದೇ ಒಂದು ವ್ರತವನ್ನು ಮಾಡುವಾಗ ಆ ಕಥಾಸಾರವನ್ನು ಕೇಳಿದ್ರೆ ಮಾತ್ರ ಅದು ವ್ರತಪರ್ಣ ಫಲ ಪೂರ್ಣ ಆಗೋದು ಅಂತ ನೀವೆಲ್ಲ ಪುಸ್ತಕಗಳಲ್ಲಿ ನೋಡಿರ್ತೀರಿ. ಆ ಪುಸ್ತಕದ ಕೊನೆಯಲ್ಲಿ ಆ ಕಥಾಸಾರಾಂಶ ಹಾಕಿರ್ತಾರೆ.
ಹ್ಮ್
ಹಾಗಿದ್ರೆ ನಾವೆಲ್ಲ ಸುಮಾರು ಜನ ಅನ್ನೋದಕ್ಕಿಂತ ಅನ್ಕೊಂಡಿರ್ತೀವಿ, ಸಾಮಾನ್ಯವಾಗಿ ಅನ್ಕೊಂಡಿರ್ತೀವಿ ಅಂದ್ರೆ ಪಾರ್ವತಿ ಅನ್ನೋಳು ಗಣಪತಿ ತಾಯಿ, ತಾಯಿಯನ್ನು ಕಳ್ಸ್ಕೊಡೋಕೆ ಗಣಪತಿ ಬರ್ತಾನೆ ಅಂತ ನಾವೆಲ್ಲ ಅಂತಿರ್ತೀವಲ್ಲ.
ಹ್ಮ್
ಸೊ ಹಾಗಲ್ಲ.
ಹ್ಮ್
ಶಿವ ಪಾರ್ವತಿಯರು ಒಂದು ದಿನ ಏಕಾಂತದಲ್ಲಿದ್ದಾಗ ಶಿವನ ವೀರ್ಯ ಚೆಲ್ಲಿದಾಗ ಭೂಮಿ ಮೇಲೆ ಬೀಳುತ್ತೆ.
ಹ್ಮ್
ಆ ಭೂಮಿ ಮೇಲೆ ಬಿದ್ದಂತಹ ಆ ವೀರ್ಯವನ್ನು ಭೂತಾಯಿ ತಗೊಂಡು ಭೂತಾಯಿ ಗರ್ಭವನ್ನು ಧರಿಸ್ತಾಳೆ.
ಹ್ಮ್
ಆ ಭೂದೇವಿ ಹೊಟ್ಟೆಗುಟ್ಟತಕ್ಕಂಥವಳು ಒಂದು ಹೆಣ್ಣು ಅವಳ ಗೌರಿ ಅಂತ ಅವಳಿಗೆ ನಾಮಕರಣ ಆಗುತ್ತೆ.
ಹ್ಮ್
ಅಂತಹ ಗೌರಿ ಚಿಕ್ಕ ವಯಸ್ಸಿಂದ ಅವಳು ಗೌರವ ವರ್ಣ ಅಂದ್ರೆ ಕಪ್ಪು ಬಣ್ಣ ಅಂತ, ಅವಳು ಕಪ್ಪಾಗಿರ್ತಾಳೆ, ಅದಕ್ಕೆ ಗೌರಿ ಅಂತ ಹೆಸರಿಟ್ಬಿಡ್ತಾರೆ ಅವಳಿಗೆ.
ಹ್ಮ್ ಹ್ಮ್ ಹ್ಮ್
ಆ ಕಪ್ಪು ಬಣ್ಣ ಇರತಕ್ಕಂಥ ಹುಡುಗಿ ಏನ್ ಮಾಡ್ತಾಳೆ, ಬೆಳೀತಾ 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 ಆ ಶಿವನ ಅಂಶದಲ್ಲಿ ಹುಟ್ಟಿರ್ತಕ್ಕಂಥವಳು, ಆ ಶಿವನಾಗೆ ತಂದೆ ಅಲ್ವಾ ಅವನು. ಸೊ ಹಾಗಾಗಿ ಆ ಶಿವನ ಆ ಒಂದು ಪೂಜೆ ಪುನಸ್ಕಾರಗಳಲ್ಲಿ ಅವಳು ತಲ್ಲೀನಾಗ್ಬಿಡ್ತಾಳೆ.
ಹ್ಮ್
ಹಾಗಾಗಿ ನಾನು ಕೈಲಾಸಕ್ಕೆ ಹೋಗ್ಬೇಕು ಅಂತಿದ್ದಾಗ ಆ ಭೂದೇವಿ ತಾಯಿ ಏನ್ ಮಾಡ್ತಾಳೆ, ಅವಳನ್ನ ಆ ಗೌರವ ಆವಾಗ ಕಪ್ಪು ಬಣ್ಣ ಇರತಕ್ಕಂಥವಳನ್ನು ನೋಡಿ ಆ ವರುಣನಿಂದ ಚಿನ್ನವನ್ನು ತರಿಸಿ ಅವಳಿಗೆ ಬಂಗಾರದ ಒಂದು ಅಲಂಕಾರವನ್ನು ಮಾಡ್ತಾಳೆ. ಅವತ್ತಿಂದ ಅವಳು ಗೌರಿ ಅಂತಕ್ಕಂಥವಳು ಸ್ವರ್ಣಗೌರಿ ಆಗ್ತಾಳೆ ಅಂತ.
ಹ್ಮ್
ಗೌರಿ ಅಂದ್ರೆ ಕಪ್ಪು, ಆ ಸ್ವರ್ಣವನ್ನು ಮಾಡಿದ್ರೆ ಬಂಗಾರದ ಬಣ್ಣದವನ್ನು ಮಾಡಿ ಅವರಿಗೆ ಗೌರಿಯನ್ನು ಮಾಡ್ತಾರೆ. ಮಾಡಿ ಅವಳು ದೊಡ್ಡವಳಾಗ್ತಾ ಆಗ್ತಾ ಬೆಳೀತಾ ನಾನು ಕೈಲಾಸಕ್ಕೆ ಹೋಗ್ಬೇಕು ಅಂತ ಆಸೆ ಪಟ್ಟಾಗ ಅವಳನ್ನ ಈ ತಾಯಿ ಯಾರು ಭೂದೇವಿ ಅವಳನ್ನು ಕೈಲಾಸಕ್ಕೆ ಕಳಿಸ್ಕೊಡ್ತಾಳೆ. ಗಂಗಾ ಪೂಜೆಯನ್ನು ಮಾಡಿ, ವರುಣ ಪೂಜೆಯನ್ನು ಮಾಡಿ, ಆ ಗಂಗೆಯ ಮುಖಾಂತರ ನೀರಿನ ಮುಖಾಂತರ ಕೈಲಾಸಕ್ಕೆ ಕಳಿಸ್ಕೊಡ್ತಾಳೆ.
ಹ್ಮ್
ಅದಕ್ಕೆ ನಾವೇನು ಮಾಡ್ತೀವಿ, ಆ ಗೌರಿಯನ್ನು ಮಾಡಿ ನೀರಲ್ಲಿ ಯಾಕೆ ಬಿಡ್ತೀವಿ ಅಂದ್ರೆ ಕೈಲಾಸಕ್ಕೆ ಹೋಗಲಿ ಅಂತೇಳಿ.
ಹ್ಮ್ ಓಕೆ.
ಇಂತಹ ಗೌರಿ ವ್ರತ ಅಂತಕ್ಕಂಥದ್ದು ನಾವು ಮನೆಯಲ್ಲಿ ಮಾಡುವಾಗ ಏನು ಮನೆಯೆಲ್ಲ ಸಾರಿಸ್ಬೇಕು ಅನ್ನೋದು ಒಂದು ದೊಡ್ಡ ವಿಚಾರ. ಅದು ಅನುಕೂಲ ಇರೋರು ಮಾಡ್ತಾರೆ. ಕೆಲವರು ಅನಾರೋಗ್ಯ ಇದ್ದರೆ ಅಥವಾ ಚಿಕ್ಕವರಾಗಿದ್ದರೆ ದೊಡ್ಡವರಾಗಿದ್ದರೆ ಅವರು ಬಸವನ ಪಾದದಾಗಲ ನಾವು ಸಾರಣೆ ಮಾಡ್ಕೊಂಡ್ರೆ ಸಾಕು ಅಂತಿರುತ್ತೆ. ಅವನ ಗೌರಿ, ಒಂದು ಪುಟ್ಟ ಗೌರಿ ಪೂಜಿಸ್ಲಿಕ್ಕೆ ಎಷ್ಟು ಜಾಗ ಬೇಕು, ಒಂದು ಮಗು ಥರ ಬಸವನ ಪಾದದ ಅಗಲ ನಾವು ಸಾರಣೆಯನ್ನು ಮಾಡಬೇಕು.
ಹ್ಮ್
ಆದರೆ ಈ ಗೌರಿ ವ್ರತವನ್ನ ಮಾಡಿದ್ದು ಯಾರು ಮೊದಲು ಅಂದರೆ, ಹಿಂದೆ ಒಬ್ಬ ಚಂದ್ರಪ್ರಭ ಅಂತ ಒಬ್ಬ ಮಹಾರಾಜ ಇರ್ತಾನೆ.
ಹ್ಮ್
ಮೊದಲು ಮಾಡ್ದ ಅವನೇ ಈ ಗೌರಿ ವ್ರತವನ್ನು, ಸ್ವರ್ಣ ಗೌರಿ ವ್ರತವನ್ನು. ಆ ಚಂದ್ರಪ್ರಭ ರಾಜ ಅಂತಕ್ಕಂಥವನು ಮಾಡಿದ ಕಥೆಯನ್ನ ಶೌನಕಾದಿಗಳು ಅಲ್ಲಿ ಆ ಪಾಂಡುರಾಯನು ಯಾವಾಗ ಕಷ್ಟದಲ್ಲಿರ್ತಾನೋ ಆ ಪಾಂಡವರಿಗೆ ದೌನ ಮನುಷ್ಯ ಮುನಿಗಳು ಎಲ್ಲ ಹೇಳ್ತಾ ಬರ್ತಾರೆ, ಯಾವ್ಯಾವ ವ್ರತಗಳನ್ನು ಮಾಡಿದ್ರೆ ಏನೇನು ಫಲ ಸಿಗುತ್ತೆ ಅಂತಿದ್ದಾಗ ಆ ಪಾಂಡವರಿಗೆ ಈ ಗೌರಿ ವ್ರತವನ್ನ ಉಲ್ಲೇಖ ಆಗ್ತದೆ. ಏನ್ ಮಾಡ್ತಾರೆ, ಆ ಚಂದ್ರಪ್ರಭಾ ಅಂತಕ್ಕಂಥವನು ಒಂದು ವಿಮಲಾಪುರಿ ಅಂತ ಒಂದು ಪಟ್ಟಣ, ಅಲ್ಲಿ ಸರಸ್ವತಿ ನದಿ, ಆ ನದಿ ತೀರದಲ್ಲಿ ವಾಸ ಮಾಡ್ತಾ ಇರ್ತಾನೆ. ಅಲ್ಲಿ ಇಬ್ಬರು ಹೆಂಡತಿಯರು ಇರ್ತಾರೆ ಅವನಿಗೆ. ಆ ಇಬ್ಬರು ಹೆಂಡತಿ ಇದ್ದಾಗ ಆ ಹಿರಿಯ ಹೆಂಡತಿ ಮೇಲೆ ಬಹಳ ಪ್ರೀತಿ ಇರುತ್ತೆ. ಒಂದಾನ ದಿನ ಅವನು ವಿಹಾರಾರ್ಥವಾಗಿ ಮಹಾರಾಜ ಕಾಡಿಗೆ ಹೋದಾಗ ಅಲ್ಲಿ ಅಪ್ಸರಕನ್ಯರು ಒಂದು ವ್ರತ ಮಾಡ್ತಿರ್ತಾರೆ. ಆ ವ್ರತವನ್ನು ಕೇಳ್ತಾನೆ, ನೀವು ಮಾಡ್ತಾ ಇರತಕ್ಕಂಥ ವ್ರತ ಯಾವುದು ಅಂತ. ಅವಾಗ ಹೇಳ್ತಾರೆ ಅವರು, ಈ ವ್ರತವನ್ನು ಮಾಡ್ತಾ ಇರತಕ್ಕಂಥದ್ದು ಸ್ವರ್ಣಗೌರಿ ವ್ರತ ಅಂತ ಹೇಳಿದಾಗ ಅವನು ಕೂಡ ಅದೇ ವ್ರತವನ್ನು ಮಾಡಬೇಕು ಅಂತ ಹೇಳಿ ಆ ಅವರಿಂದ ಯಾರು ಅಪ್ಸರೆಯರಿಂದ ತನ್ನ ಆ ವ್ರತದ ಮಹಿತ್ವ ತಿಳ್ಕೊಂಡು ಬಂದು ತನ್ನ ಇಬ್ಬರು ಹೆಂಡತಿಗೆ ಹೇಳ್ತಾನೆ. ಇಬ್ಬರು ಹೆಂಡತಿಲಿ ದೊಡ್ಡವಳು ಮಾಡೋಲ್ಲ. ಅವಳೇನು ಮಾಡ್ತಾಳೆ ಅಂದ್ರೆ, ನನಗೆ ಇದು ಬೇಕಾಗಿಲ್ಲ, ಇದನ್ನ ವ್ರತ ನೀನೇ ಮಾಡ್ಕೋ, ಇದೆಲ್ಲ ಸುಳ್ಳು ಅಂತ ಹೇಳ್ಬಿಟ್ಟು ಆ ದಾರವನ್ನು ಏನು 16 ಗಂಟು ಕಂಕಣ ದಾರ ಕಟ್ತೀವೋ ಆ ದಾರವನ್ನು ಹಿತ್ತಿಲು ಬಾಗಿಲಲ್ಲಿ ಒಂದು ಮರ ಇರುತ್ತೆ, ಆ ಮರ ಬಿಸಾಕ್ಬಿಡ್ತಾಳೆ. ಚಿಕ್ಕವಳು ಮಾತ್ರ ಆ ಮಾತನ್ನ ಕೇಳಿ ಗಂಡನ ಮಾತು ಕೇಳಿ ವ್ರತವನ್ನು ಮಾಡ್ತಾಳೆ. ಆ ವ್ರತದ ಪ್ರಯೋಗದಿಂದ ಅವಳಿಗೆ ಮಕ್ಕಳಾಗ್ತಾರೆ ಚಿಕ್ಕ ಹೆಂಡತಿ, ಅವಳು ರಾಜಭೋಗದಲ್ಲಿರ್ತಾಳೆ. ದೊಡ್ಡವಳು ಅನಾರೋಗ್ಯಕ್ಕೆ ಒಳಗಾಗಿ ಗಂಡನಿಂದ ದೂರಾಗಿ ಕಾಡು ಮೇಡು ಅಲಿತಾಳೆ. ಆದರೆ ಇಲ್ಲೊಂದು ಆ ದಾರ ಹಾಕಿರ್ತಾರಲ್ಲ, ಆ ದಾರ ಬಿಸಾಕಿದ್ರೆ ಆ ಒಣಗೋಗಿರೋ ಮರ ಕೂಡ ಚಿಗುರಿ ಬಿಡುತ್ತೆ.
ಹ್ಮ್
ಆದ್ರೆ ಯಾವತ್ತೋ ಒಂದಿನ ಬಂದು ನೋಡಿ ಅವಳೇನು ಮಾಡ್ತಾಳೆ ಅವಳು ಮತ್ತೆ ಅವಳಿಗೆ ಮನವರಿಕೆಯಾಗಿ ಆ ದೇವಿಯನ್ನ ಆ ಗೌರಿಯನ್ನು ಕುರಿತು ಪೂಜೆ ಮಾಡಿ ಎಲ್ಲರ ಮಾತು ಕೇಳಿದ್ರೆ ಮತ್ತೆ ಅವ್ರ ಗಂಡ ಹೆಂಡತಿ ಅವಳ ಆರೋಗ್ಯ ಹೊಂದಿ ಸುಖ ಸಂಸಾರ ಮಾಡ್ತಾಳೆ ಅನ್ನೋದು ಮೊದಲು ಬಂದಿದ್ದ ಕತೆ. ಫಸ್ಟ್ ಮಾಡಿದವರು ಚಂದ್ರಪ್ರಭಾ ಅಂತಕ್ಕಂಥ ರಾಜ ಗೌರಿ ವ್ರತವನ್ನು.
ಓಕೆ, ಅಂದ್ರೆ ಗೌರಿ.